ಈ Halli Kiddi ಚಾನೆಲ್ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ಏನ್ ಮಾಡ್ಯಾಳನ್ರಿ? ಏನಾರ ದೆವ್ ಗಿವ್ದು ಮಾಟ ಮಾಡ್ಯಾಳ ಏನ? ಆಕಿ ಹೇಳಿದ್ದಕ್ಕ ಹ್ಞೂ ಹ್ಞೂ ಅಂತಾನ. ಗೌಡಪ್ಪ, ನಿನ್ನ ಹೆಂಡತಿ ಹೇಳಪ್ಪ, ಎಲ್ಲಾರ್ನು ಕರ್ಕೊಂಡ್ ಬರ್ತೇನಿ, ಊಟಕ್ಕ ತಾಟ್ ಹಚ್ಚನ್ನ.
ಹ್ಞೂ ಬೇಕಾ, ತಾಟ ಹಚ್ಚಿಸ್ತೇನೆ ನಾನು, ಕರ್ಕೊಂಡ್ ಬಾ ಎಲ್ಲಾರ್ನು. ಲಕ್ಷ್ಮಿ, ಎಲ್ಲಾರು ಬೀಗ್ರು ಊಟಕ್ಕೆ ಬರಾಕ್ ಕುಂತಾರ, ತಾಟ ಹಚ್ಚ.
ಇಂಥ ತಮ್ಮ ಇದ್ನಂದ್ರ ಮುಗುಲಿಗೆ ಕೈ ಕೊಡ್ಬೋದ. ಈಕಿ ಅಳುದ್ ನೋಡಕ ನನಗಂತ್ರು ಬಹಳ ಖುಷಿ ಆಗೈತಿ. ಯಾಕಂದ್ರ ನಾ ಇರೋ ಜಗದಾಗ ಇವತ್ತಿನ ದಿನ ಈಕೆದಾಳ. ನಾನು ಬದುಕಿ ಬಾಳ್ಬೇಕಾಗಿತ್ತ ಅಂತ ಮನ್ಯಾಗ ಈಕೆ ಸೊಸಿಯಾಗ್ಯದಾಳ ಇವತ್ತ. ನನ್ನ ಸ್ಥಾನ ಕಿತ್ಕೊಂಡಿರೋ ನಿನಗ ನಿನ್ನ ಸ್ಥಾನ ನಿನ್ನ ತವ್ರ ಮನ್ಯಾಗ ಕಿತ್ಕೊಂತಾನೆ. ನಾನು ಬದುಕಿ ಬಾಳ್ಬೇಕಾಗಿರೋ ಮನ್ಯಾಗ ನಿನ್ನ ರಾಜ್ಯಭಾರ ಆದ್ರ ನೀ ಹುಟ್ಟಿದ ಮನ್ಯಾಗ ನನ್ನ ದರ್ಬಾರ. ತಂಗಿ ನಾಗವೇಣಿ, ಒಂದ್ ಸ್ವಲ್ಪ ಹಾದಿ ಬಿಡುವ, ನಮ್ಮರ್ನೆಲ್ಲಾರ್ನು ಸುಳ್ಳಿ ಹೋಳಿಗೆ ಊಟಕ್ಕ ಕರ್ಕೊಂಡು ಹೋಗ್ಬೇಕ. ಶಂಕರಗೌಡ, ನಮ್ಮ ಎಲ್ಲ ಹಳೆ ಕತಿ ಮರ್ತ ಬಿಟ್ಟಿ ಅನಸ್ತತಿ.
ಥೂ, ಹೆಣ್ಣ ನೀನ, ಹೆಣ್ಣ ಕುಲಕ್ಕ ಕಳಂಕ. ಚಲೋ ಆತ, ನಿನ್ನ ಬಣ್ಣ ಬಣ್ಣದ ಮಾತಿಗೆ ಮಳ್ಳಾಗಿದ್ನಿ ಅಂದ್ರ ಇವತ್ತು ನನ್ನ ಪರಿಸ್ಥಿತಿ ಬಹಳ ಕೆಟ್ಟಿರ್ತಿತ್ತ. ನಿನ್ನ ಬಣ್ಣದ ಮಾತಿಗೆ ಮಳ್ಳಾಗ್ಲಿಲ್ಲ ಅಂತ ಹೇಳಿ ನಾಗವೇಣಿ ಅಂತ ದೇವತೆ ಅಂತ ಹೇಂತಿ ನನಗಿವತ್ತ ಸಿಕ್ಕಿರದ.
ಏ ಶಂಕರಗೌಡ, ನಿನ್ನ ಹೆಂಡ್ತಿನ ನನ್ನ ಮುಂದೆ ಹೊಗಳಬೇಡ, ನನ್ನ ಮೈ ಎಲ್ಲ ಉರಿತೈತಿ.
ಛೀ, ಹೋಗಿ ಹೋಗಿ ನಿನ್ನಂತ ಕೂಟ ನಾ ಮಾತಾಡಕತ್ತೇನಲ್ಲ, ನನಗ ಮೊದಲ ಬುದ್ಧಿಲ್ಲ.
ಯಾವಾಗ ನನ್ನ ಮದುವೆ ಮಾಡ್ಕೊಳಕ್ ಒಲ್ಲೆ ಅಂದಿ ಅವಾಗ ನನಗ ಅರ್ಥ ಆತ, ನಿನ್ನ ತಲ್ಯಾಗ ಬುದ್ಧಿಲ್ಲ ಲದ್ದಿ ಐತಿ ಅಂತ. ನಾಗವೇಣಿ, ಹಂಗ ನೋಡಿದ್ರ ನೀನ ನನ್ ತರ್ಪಿನ ಅಕ್ಕಿ, ಆದ್ರ ಈ ಮನ್ಯಾಗ ಹುಟ್ಟದಕ್ಕೆಲ್ಲ ನೋಡ್ ಹೋಗುವ, ಊಟದ್ದು ಏನೇನ್ ವ್ಯವಸ್ಥೆ ಆಗೇತಿ ಅನ್ನೋದು ನೋಡ್ಲಾ ಗೌಡಪ್ಪ ಈಕಿದ. ನಿನ್ನ ಮೇಲೆ, ಅವನ ಮೇಲೆ, ನನ್ನ ಗಂಡನ ಮೇಲೆ ಆತ, ಈಗ ನನ್ನ ಮೇಲೆ ತಗೊಂಡಾಳ. ಈಕಿ ಊಟದ ವ್ಯವಸ್ಥೆ ನಾ ಮಾಡ್ಬೇಕಂತ.
ಯಾಕ ಅದ್ರಾಗೇನ್ ತಪ್ಪೈತಿ? ನಿನ್ ತಮ್ಮನ ಮದ್ವಿ ಮಾಡ್ಕೊಳ್ಳೋ ಹೆಣ್ಣಿನ ಅವ್ವಕ್ಕಿ ಏನ ನೀ ಹಿಂಗ್ ಮಾಡಕ್ ಹೋಗ್ಬೇಡ. ಹೋಗು, ಲಕ್ಷ್ಮಿ ಎಲ್ಲಾರ್ಗಿ ಊಟಕ್ಕೆ ನೀಡ್ತಾಳ, ನೀನು ಕುಂದ್ರ ಹೋಗು, ಎಲ್ಲಾರು ಬೀಗರ್ ಕರ್ಕೊಂಡು ಊಟ ಮಾಡ. ಏನ ಕಮಲಕ್ಕ, ಹೋಗ, ನಿಮ್ಮಂದಿ ಯಾರ್ಯಾರ ಅದಾರ ಊಟಕ್ಕ ಕರ್ಕೊಂಡು ಬಾ.
ಕರ್ಕೊಂಡು ಬರ್ತಾನಿ. ಶಂಕರಗೌಡ, ನೀನು ನನ್ನ ಜೀವನದಾಗ ಹಿಂಗ ಬೆಟ್ಟಿ ಅಕ್ಕಿ ಅಂತ ಯಾವತ್ತೂ ಅನ್ಕೊಂಡಿದ್ದಿದ್ದಿಲ್ಲ. ಆದ್ರೂ ಪರವಾಗಿಲ್ಲ, ಮೊದಲು ಇದ್ದಿದ್ದಕ್ಕಿಂತನೂ ಭಾರಿ ಚಂದ ಅದಿ.
ಶಟ್ಕೊಂಡ್ರ ಇನ್ನು ಭಾರಿ ಚಂದ ಕಾಣಿಸ್ತಿದಿ. ಈ ಗೌಡಪ್ಪಗ ಹಿಂಗ ಹೆದರ್ಸ್ಕೊಂತ ಹೆದರ್ಸ್ಕೊಂತ ಈ ಮನೆಗೆ ನಾ ಬೀಗ್ತಿ ಆಗೇ ಆಕ್ಕೇನಿ. ನನ್ನ ಮಗಳು ಸುಮಾ ಬೇಕಾದವನ್ ಮೇಲೆ ಮನಸ್ಸು ಮಾಡ್ಲಿ, ನಾ ಮಾತ್ರ ಆಕಿನ್ನ ಈ ಮನೆಗೆ ಸಸಿ ಮಾಡ್ತಾನಿ.
ಗೌಡಪ್ಪ, ಈ ಕಮಲಿದ ಪರಿಚಯ ನಿನಗೆ ಎಲ್ಲಿಂದ ಆತ? ಹಾ ಮವರ ಎಲ್ಲಿ ಬಿಡ್ರಿ, ನನಗ ಒಂದ್ ಬಸ್ ಸ್ಟ್ಯಾಂಡ್ ಕುಡಿದ್ಲ. ಗೌಡಪ್ಪ ಹುಷಾರಿಂದ ಇರು, ಬಾರಿ ಹೊಲಸ್ ಹೆಣ್ಮಗಳದಾಳಕಿ. ಹಾ ಹ್ಞೂನ್ರಿ ಮಾವರ, ನಮ್ಮ ಮನ್ಯಾಗ ದುಡಿಯಾಕ ಬಂದ್ ಇದ್ದ ಬಾಳ ದೊಡ್ಡ ದೊಡ್ಡ ರಾಮಾಯಣ ಮಾಡೇ ಹೋಗ್ಯಾಳಕಿ. ಹಾ ಹೇಳ್ಯಾಳ್ರಿ. ಏನ್ ಹೇಳ್ಯಾಳ? ಹಾ ಏನಿಲ್ ಬಿಡ್ರಿ ಮಾವರ.
ಗೌಡಪ್ಪ, ನಿನಗೇನಾರ ಒತ್ತಡ ಹಾಕ್ಯಾಳ ನಕಿ? ದಯಮಾಡಿ ನಿಮ್ಮ ಮಾವನ ಮುಂದರ ನನ್ನ ಮುಂದರ ಹೇಳ್ಕೊಬೇಯಪ್ಪ. ಕದ್ದು ಯಾರಿಗೆ ಬಸರಾಗ್ಯಾಳಂತ? ಹಾ, ಅವನ್ನ ಕಟ್ಕೊಳ್ಳೋದು ಬಿಟ್ಟು ನಿನ್ನ ಕುತ್ತಿಗೆಗೆ ಉರ್ಲಿ ಹಾಕ ಕುಂತಾಳ ಅವ್ರವ್ವ. ಹಾ, ಇಷ್ಟ್ರ ಮೇಲೆ ತಿಳ್ಕೊ ನೀನ, ಆಕಿದ ಎಷ್ಟು ಹೊಲಸು ಬುದ್ಧಿ ಇರ್ಬೇಕನ್ನೋದು.
ಹಾ ಯಕ್ಕ, ಏನಾರ ನಮ್ಮ ಸುಮಾ ಭಾರಿ ಒಳ್ಳೆ ಹುಡುಗಿ. ಈಕಿ ಸಂಬಂಧ ಆಕಿ ಮಗಳಿಗೆ ಶಿಕ್ಷೆ ಕೊಡೋದು ಎಷ್ಟು ಸರಿ ಹೇಳ? ಅಲ್ಲ ಗೌಡಪ್ಪ, ನಿನ್ನ ದೇವತೆ ಅಂತ ಹೆಂಡತಿಗೆ ಮೋಸ ಮಾಡೋದು ಎಷ್ಟು ಸರಿ ಹೇಳ? ಹೌದ್ರಿ ಮಾವರ, ನನಗೂ ಒಮ್ಮೆಮ್ಮೆ ಅನಸ್ತೈತಿ ನನ್ನ ಹೆಂಡತಿಗೆ ನಾನು ಬಹಳ ದೊಡ್ಡ ಮೋಸ ಮಾಡಾಕ್ ಕುಂತೇನಿ ಅಂತ. ಆದ್ರ ನಾ ಏನು ಹೇಳೋ ಪರಿಸ್ಥಿತಿಯೊಳಗೂ ಇಲ್ಲ, ಏನು ಕೇಳೋ ಪರಿಸ್ಥಿತಿಯೊಳಗೂ ಇಲ್ಲ. ಮಾವ, ನನ್ನಿಂದ ಏನಾದ್ರೂ ತಪ್ಪಾದ್ರ ದಯಮಾಡಿ ಕ್ಷಮಿಸ. ಹಡದ್ ತಂದಿಲ್ಲದ ನನಗ ತಂದಿ ಸ್ಥಾನದಾಗ ನೀ ಅದಿ. ಗೌಡಪ್ಪ, ತಂದಿ ಸ್ಥಾನದಾಗ ಅದಿ ಅಂತಿ, ಆದ್ರ ತಂದಿ ನೋಡಂಗ ನನ್ನ ನೋಡಿಯ ಯಾಕ ಮಾವ? ತಂದಿಕ್ಕಿಂತನೂ ದೊಡ್ಡ ಸ್ಥಾನ ನನ್ನ ಮನಸ್ನ್ಯಾಗ ಕೊಟ್ಟೆ ನಿನಗ. ಹೇಳ, ನನ್ನಿಂದ ತಪ್ಪಾಗಿದ್ರ ಇವತ್ತ ನಾನು ತಿದ್ದುಕೊಂತಾನಿ. ಬಾಳ ಏನು ಬೇಡ ಗೌಡಪ್ಪ, ಒಂದೇ ಹೆಂಡತಿ ಇರುವಾಗ ಎರಡನೇ ಹೆಂಡತಿ ಮಾಡ್ಕೊಳ್ಳೋದು ಎಷ್ಟು ಸರಿ? ಈಗ ನಿಮ್ಮ ಅಕ್ಕದಾಳ ಮನ್ಯಾಗ, ನಾ ಈಗ ಹೋಗಿ ಎರಡನೇ ಮದುವೆ ಮಾಡ್ಕೊಂಡ್ರೆ? ಮಾವ, ನೀ ಅದನ್ನ ಜಲಮ್ದಾಗ ಕಲ್ಪನೆ ಮಾಡ್ಕೋಬೇಡ. ಹೌದಪ್ಪ ಗೌಡಪ್ಪ, ನೀ ಆದ್ರ ಎರಡನೇ ಮದುವೆ ಮಾಡ್ಕೋಬೇಕು, ನಾ ಆದ್ರ ಬೇಡ. ಇದ್ಯಾವ ಲೆಕ್ಕ?
ರೀ, ನೀವ್ ಎರಡನೇ ಮದ್ವೆ ಮಾಡ್ಕೊಂತೀರ?
ಮತ್ತೇನ್ ಮಾಡ್ಲಿ ನಾವು ಹೇಳ? ನಿಮ್ ತಮ್ಮಗ್ ಹೇಳಿದ್ದು ತಿಳ್ಕೊಳಕ ವಲ್ಲ. ಉದಾಹರಣೆಕ ಲಕ್ಷ್ಮವನ ಬ್ಯಾರೆ ಮನೆಯಿಂದ ಬಂದಾಳ, ಈ ಮನೆಗೆ ತನ್ನ ಸರ್ವಸ್ವನ ಬಲಿ ಕೊಟ್ಟಾಳ.
ನೀನ ಎರಡೇ ಮದುವೆ ಯಾಕೆ ನಂದು ಕೂಡ್ಲೆ ಒಂದೇನು ನಿನಗೆ ಬಿರುಸು ಮಾತಾಡಿಲ್ಲ ಗೌಡಪ್ಪ. ಎಂತಿ ದೊಡ್ಡ ಅಂತ ಕಾರಣ ಇಟ್ಕೋರಪ್ಪ. ತಾಯಿ ಇಲ್ಲದ ಮಗಳು ನಿನ್ನ ನಂಬಿಕೊಂಡ ಬಂದಾಳ, ನೀ ಹಿಂಗಾಕಿಗ್ ಮೋಸ ಮಾಡಿದ್ರ ದೇವ್ರ ಮೆಸ್ತಾನ?
ಯಕ್ಕ ಯಕ್ಕ, ನಾ ಏನ್ ಹೇಳಿ ನಿನಗ? ನಾ ಏನು ಮಾತಾಡುವ ಪರಿಸ್ಥಿತಿಯೊಳಗಿಲ್ಲ. ನಿಮಗಿಬ್ಬರಿಗೆ ಕೈ ಮುಗಿತೀನಿ, ಕಾಲು ಬೀಳ್ತೇನಿ, ದಯಮಾಡಿ ಈ ವಿಷಯನ ಇಲ್ಲಿಗೆ ಬಿಟ್ಟು ಬಿಡ್ರಿ. ನನ್ನೇನು ಕೇಳ್ಬೇಡ್ರಿ, ಏನು ಹೇಳ್ಬೇಡ್ರಿ. ಆಗುವುದೆಲ್ಲ ಒಳ್ಳೇದಕ್ಕಂತ. ಈ ಮದ್ವೆಯಿಂದ ಯಾರಿಗ್ ಗೊತ್ತ ಯಾರ್ಯಾರಿಗೆ ಒಳ್ಳೇದಾಕತ್ಯೋ ಯಾರ್ಯಾರಿಗೆ ಕೆಟ್ಟಾಕತ್ಯೋ. ಒಳ್ಳೇದಾದ್ರ ಬಹಳ ಚಲೋ, ಕೆಟ್ಟಾದ್ರ ನಮ್ಮ ಪ್ರಾರಬ್ಧ ಕರ್ಮ.
ದಿ ನೋಡ್ರಿ ಅವನ್ನ, ಬರೇ ಒಗಟ್ ಒಗಟ ಮಾತಾಡ್ತಾನ. ಅವನ ತಲೆಯಾಗರ ಏನೈತಿ ನನಗೊಂದು ತಿಳಿವಲ್ದ.
ನಾವು ಅವಂಗ ಏನೋ ಒತ್ತಡ ಐತ್ಲಿ, ಏನೈತೆ ಅನ್ನೋದ ಗುರ್ತಾಗ್ವಲ್ದ.
ಅಲ್ರಿ, ಅವನ ಮನಸ್ಸಿನ ಒತ್ತಡ ಅವ ಹೇಳಿಕ್ರ ನಮಗ್ ಗುರ್ತಾಗುದರ ಹೆಂಗ?
ಏನ್ ಮಾಡುದು? ಹೆಂಗಾರ ಮಾಡಿ ನಾ ಪತ್ತೆ ಹಚ್ಚಬೇಕದನ.
ಏನ ಪತ್ತೆ ಹತ್ತೈತಿಯೋ ಏನೋ, ನನಗರ ಇದನ್ನೆಲ್ಲ ನೋಡಿದ್ರ ತಲಿ ಒಂದಳತಿ ಸಿಡ್ಯಾ ಕುಂತತಿ.
ಯಕ್ಕ ಬ್ಯಾಡ್ ಹೋಗು, ಊಟ ಮಾಡಿ ಕೋಲ್ಯಾಗ ಒಂದ್ ತಾಸು ಸುಮ್ಮನೆ ಮಕ್ಕೋ. ಹಿಂದಾಗಡ್ಸೆ ಎದ್ದು ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ವಿಚಾರ ಮಾಡುವಂತಿ. ಆತು ಬಿಡಪ್ಪ, ನೀ ಹೇಳ್ದಂಗ ಆಗ್ಲಿ ನೋಡುನು. ಮಾವ, ಈಗ ನಮ್ಮ ಮಾವಾದಿ ನೋಡು. ಬಾಬಾ, ಎಲ್ಲಾರು ಕೂಡಿ ಊಟ ಮಾಡೋಣಂತ.
ರೀ, ಮುಂಜಾನಿಂದ ನೀವು ಏನು ತಿಂದಿಲ್ಲ, ಬರ್ರಿ ಊಟ ಮಾಡೋಣ, ಆಮೇಲೆ ವಿಚಾರ ಮಾಡೋಣ.
ಹಾ ನಾಗು ನಡಿ, ಉಂಡು ಇದಕ್ಕ ಗಂಭೀರ ಕ್ರಿಯೆಯಿಂದ ವಿಚಾರ ಮಾಡೋನು.
ಬರ್ರಿ. ಲಕ್ಷ್ಮಕ್ಕ, ಎಲ್ಲಮ್ಮ.
ರೇಣಕ, ಅಂತ ನಡತಿಗೆಟ್ಟ ಹೆಣ್ಣನ್ನ ನಾ ಎಂದು ಮದುವೆ ಆಗಂಗಿಲ್ಲ, ಹೇಳ್ತೇನೆ ನಿನಗ.
ಮಲ್ಲನಗೌಡ, ನಿನ್ನ ಹುಡುಕ್ಯಾಡಕ ಬಹಳ ಕಷ್ಟಪಟ್ಟೇನ್ಪ, ಆದ್ರ ನಿನಗೊಂದು ಸುದ್ದಿ ಗುರ್ತಿಲ್ಲ.
ಏನದು?
ಯಪ್ಪ ಮಲ್ಲನಗೌಡ, ನಿನಗ ಹೊಟ್ಯಾಗ ಸಿಟ್ಟು ರಗಡ ಐತಂತ ನನಗ್ ಗುರ್ತೈತಿ ಮಲ್ಲನಗೌಡ. ಆದ್ರೂ ಒಂದ್ ಬಿಟ್ಟು ಹತ್ತರೆ ವಿಚಾರ ಮಾಡ್ಬೇಕ ಏನ?
ಯಕ್ಕ, ಮನುಷ್ಯರ್ನ ನಂಬಿರ್ತೀವಿ ನಮ್ಮರಂತ ಹೇಳಿ ಬೆನ್ನ ಹಿಂದೆ ಚೂರಿ ಹಾಕಿದ್ರಂದ್ರ ಮತ್ತೇನ್ ಹೊಳ್ಳ ಬೆಳ್ಳ ಅವ್ರ ಮೇಲೆ ವಿಶ್ವಾಸ ಮಾಡಕ್ ಹೊಕ್ಕಿ?
ಮಲ್ಲನಗೌಡ, ನಿನ್ನ ಮನಸ್ಸಿನ ನೋವು ನನಗ ಅರ್ಥ ಆಕತಿ, ಆದ್ರ ಸುಮಾ ನಿರ್ದೋಷಿ ಅದಾಳಪ್ಪ.
ಬಣ್ಣ ಬಣ್ಣದ ಮಾತಾಡಿ ನಿನ್ನು ಮಳ್ಳ ಮಾಡಿರ್ಬೇಕಾರ ರೇಣಕ್ಕ. ಹೆಂಗೋ ಇನ್ 2 ದಿನ ಮದ್ವಿಗ್ ಉಳ್ದತಿ, ಈಗ ನಾಟಕ ಮಾಡಿ ಏನ್ ಮಾಡಕ್ಕಿದಾಳ?
ಇಲ್ಲ ಮಲ್ಲನಗೌಡ, ನನ್ನ ಮಾತ ಒಂದೀಟ್ ಕೇಳ. ಸುಮಾನ ಹೊಟ್ಟೆಯಾಗಿರೋದು ನಿನ್ನ ಮಗುನ.
ಸುಮಾ ಹೋಟೆಲದಾಳ.
ಹೂನ ಮಲ್ಲನಗೌಡ, ಆ ವಿಷಯ ನಿನಗೆ ತಿಳಿಸ್ಬೇಕಂತೇಳಿ ಎಷ್ಟು ದಿನ ಆತಕಿ ಹಲ್ಬಾಕುಂತ.
ರೇಣಕ್ಕ, ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದೆ ಸುಮಾನ್. ಅವ್ರವ್ವ ರೊಕ್ಕ ಬಂಗಾರ ಆಸ್ತಿ ಅಂತೇಳಿ ನನ್ನ ಕೇವಲವಾಗಿ ಕಂಡ್ಲ. ಇಂತಾದ್ರಾಗ ನನ್ನ ಸುಮಾ ನನ್ನ ಎಂದು ಬಿಟ್ಟು ಕೊಡೋದಿಲ್ಲ, ನನ್ನ ಸರ್ವಸ್ವ ಆಕಿ ಅಂತ ಹೇಳಿ ಆಕಿನ ಬಹಳ ನಂಬಿದ್ದೆ. ಕದ್ದು ಯಾರಿಗೆ ಬಸರಾಗ್ಯಾಳ. ಈಗ ಕುತ್ತಿಗೆಗೆ ಬಂದಿಂದ ನನ್ನ ಹೆಸರು ಹೇಳಾಕ್ ಕುಂತಾಳ. ರೇಣಕ, ನಾ ಬಡವಾಗಿ ಹುಟ್ಟಿದ್ದ ತಪ್ಪನ, ಇದನ್ನೆಲ್ಲ ಹೆಂಗ ಸಹಿಸ್ಕೋಲಿ?
ಮಲ್ಲನಗೌಡ, ರೇಣಕ್ಕ ಅಂತಿ ಬಾಯ್ ತುಂಬ ನಿನ್ನ ಅಕ್ಕನ ಸ್ಥಾನ ಕೊಟ್ಟಿದ್ದು ನನ್ನ ಎರಡು ಮಾತು ತಲೆಗಾಕೋ. ಸುಮಾ ಒಳ್ಳೆ ಹುಡುಗಿ, ಸೂಕ್ಷ್ಮ ಬೇರೆ ಅದಾಳ. ಆಕಿಗೆ ಗೌಡ್ರು ಕುಡ್ರ ಲಗ್ನ ಆಗದು ಒಂದು ಚೂರು ಇಷ್ಟ ಇಲ್ಲ. ಆದ್ರ ಅವ್ರವ್ವ ಅದಾಳಲ್ಲಕಿ, ಮೈ ತುಂಬ ವಿಷ ತುಂಬಿಕೊಂಡಿರೋ ಕಮಲವ್ವ, ಆಕಿ ಬಲವಂತಕ್ಕ ಹ್ಞೂ ಅಂದ ಈ ಮದ್ವಿ ಹಂತದ ಮಟಾನು ಬಂದಾಳ. ಆದ್ರ ನೀ ಇವತ್ತು ಬರ್ತಿ ನಾಳೆ ಬರ್ತಿ ಅಂತೇಳಿ ಕಾಯ್ಕೊಂತ ಕುಂತಾಳ ನಿನ್ನ ಮಗುನ ಹೊಟ್ಟೆಯಾಗಿಟ್ಟುಕೊಂಡ.
ಹಾ ರೇಣಕ, ನೀ ಹೇಳಕತ್ತಿದ್ಯಲ್ಲ ಕರಿ ಅನ್ಬೇ?
ಮಲ್ಲನಗೌಡ, ಸುಳ್ಳು ಹೇಳಿದ್ರ ನನಗೇನು ಸಿಗ್ತೈತೆ ಹೇಳ? ಸುಳ್ಳಿಗೆ ಸುಖ ಇಲ್ಲಂತ.
ಹಾ ರೇಣಕ, ಸುಮಾನ್ ಹೊಟ್ಟೆಗಿರುದು ನನ್ನ ಮಗು ಅಂತ.
ಹೂನಾ ಮಲ್ಲನಗೌಡ, ನೀ ಸುಮಾನ್ ಮದ್ವಿ ಮಾಡ್ಕೊಂಡೆ ಅಂದ್ರೆ ಗೌಡ್ರ ಲಕ್ಷ್ಮಕ್ಕಂದ ಜೀವನ ಚಂದ ಇರ್ತೈತಿ. ನೀವಿಬ್ರು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ನೀವಿಬ್ರು ಒಂದಾದ್ರೆ ಅಂದ್ರೆ ನಿಮ್ಮ ಎರಡು ಮಂದಿ ಪ್ರೀತಿಗೂ ಒಂದು ಬೆಲೆ ಇರ್ತೈತಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.